6 ತಿಂಗಳಿಂದ ಸಿಗದ ವೇತನ, ನಗರದಲ್ಲಿ ನರೇಗಾ ನೌಕರರ ಧರಣಿ. ಕಳೆದ 6 ತಿಂಗಳಿಂದ ವೇತನ ಪಾವತಿಯಾಗದಿರುವುದನ್ನು ವಿರೋಧಿಸಿ ನರೇಗಾ ನೌಕರ ಕ್ಷೇಮಾಭಿವೃದ್ಧಿ ಸಂಘ ಕಂಪ್ಲಿ ಘಟಕದ ವತಿಯಿಂದ ಪದಾಧಿಕಾರಿಗಳು ಹಾಗೂ ಬಿಎಫ್ಟಿ ಸಂಘದ ಪದಾಧಿಕಾರಿಗಳು ತಾಲೂಕು ಪಂಚಾಯಿತಿ ಕಚೇರಿ ಮುಂದೆ ಇಂದು ಅನಿರ್ದಿಷ್ಟಾವಧಿ ಧರಣಿ ಕುಳಿತಿದ್ದಾರೆ. ತಾಲೂಕು ಪಂಚಾಯಿತಿ ಕಚೇರಿ ಎದುರು ಸೇರಿದ ಹೊರಗುತ್ತಿಗೆ ನೌಕರರು ಎಲ್ಲಾ ಕೆಲಸ ಕಾರ್ಯಗಳನ್ನ ನಿಲ್ಲಿಸಿ ವೇತನ ಪಾವತಿಯಾಗುವ ತನಕ ಅಸಹಕಾರ ಚಳವಳಿ ನಡೆಸುವ ಎಚ್ಚರಿಕೆ ಕೊಟ್ಟಿದ್ದಾರೆ. ರಾಜ್ಯದಾದ್ಯಂತ 3632 ನೌಕರರು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿ ವಿವಿಧ ಹಂತಗಳಲ್ಲಿ ಹೊರ ಸಂಪನ್ಮೂಲದ ಆಧಾರದ ಮೇಲೆ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನೌಕರಿಗೆ ಕಳೆದ ಜನವರಿಯಿಂದ ಇಲ್ಲಿಯ ತನಕ ವೇತನ ಪಾವತಿಯಾಗಿಲ್ಲ. ಇದರಿಂದ ನೌಕರರು ತೀವ್ರ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಎಂದು ಸಮಸ್ಯೆ ತೋಡಿಕೊಂಡಿದ್ದಾರೆ. ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಎಚ್ ಹನುಮೇಶ್, ಪ್ರಧಾನ ಕಾರ್ಯದರ್ಶಿ ಸಂಗಮೇಶ್, ಟಿಎಲ್ ಲೋಕೇಶ್, ತಿಪ್ಪೇಶ್, ಆಂಜನೇಯ, ಐಶ್ವರ್ಯ, ಬಸವರಾಜ್, ಬಿಎಫ್ಟಿಎಸ್ ಚನ್ನವೀರ್, ಪಂಪಾಪತಿ, ಭಾಷಾ, ಜಿಕೆಎಂ ರಂಜಿನಿ, ಶಿಲ್ಪಾ ಸೇರಿ ಅನೇಕರು ಭಾಗಿಯಾಗಿದ್ದರು.
ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಜಿಲ್ಲಾ ಪಂಚಾಯತ್ ಮಟ್ಟದಲ್ಲಿ ಮತ್ತು ತಾಲೂಕಾ ಪಂಚಾಯತ್ ಮಟ್ಟದಲ್ಲಿ ಮತ್ತು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಸುಮಾರು ಕಳೆದ 18 ವರ್ಷಗಳಿಂದ ನಾವು ಸತತವಾಗಿ ಕೆಲಸ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ನಿರ್ವಹಣೆ ಮಾಡ್ಕೊಂತ ಬಂದಿದ್ದೀವಿ. ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಗ್ರಾಮ ಕಾಯಕ ಮಿತ್ರ ಮತ್ತು BFT ಬೇರ್ಫುಟ್ ಟೆಕ್ನಿಷಿಯನ್ ಅಂತಂದೇಳಿ ಅವರು ಕೂಡ, ಆಮೇಲೆ ತಾಲೂಕಾ ಮಟ್ಟದಲ್ಲಿ ತಾಂತ್ರಿಕ ಸಹಾಯಕರು ಏನು MB ಬರ್ತಕ್ಕಂಥ ಇದಿರ್ಬೋದು, ಆಮೇಲೆ ಅವರಿಗೆ ಅಳತೆ ತಕ್ಕಂಗೆ ಕೂಲಿ ಆಗ್ತಕ್ಕಂಥ ಕೆಲಸಗಾರರಾಗಿರ್ಬೋದು, ಹಾಗೂ ತಾಲೂಕು ಮಟ್ಟದಲ್ಲಿ MIS ಸಂಯೋಜಕರು ಅಂತಂದೇಳಿ, ಹಾಗೂ ತಾಂತ್ರಿಕ ಸಂಯೋಜಕರು ಅಂತಂದೇಳಿ, ಹಾಗೂ ತಾಲೂಕು IC ಸಂಯೋಜಕರು ಅಂತಂದೇಳಿ, ಇದೇ ರೀತಿಯಾಗಿ ವಿವಿಧ ಒಂದು ವೃಂದಗಳಲ್ಲಿ ನಾವು ಕೆಲಸ ಮಾಡ್ತಾ ಇದ್ವಿ. ಈ ಕೆಲಸ ಮಾಡ್ತಾ ಕಳೆದ ಒಂದು 6 ತಿಂಗಳಿಂದ ಜನವರಿಯಿಂದ ನಮಗೆ ಇದುವರೆಗಾಗಿ ವೇತನ ಪಾವತಿಯಾಗಿರುವುದಿಲ್ಲ. ವೇತನ ಪಾವತಿಯಾಗಿರೋಕ್ಕೆ ಮೂಲ ಕಾರಣ ಏನಂತಂದರೆ, ಯಾವುದೇ SNS ಸ್ಪರ್ಶ ಅಂತಂದೇಳಿ ಹೊಸ ತಂತ್ರಾಂಶ ಒಂದು ಬಂದಿರೋದಕ್ಕೋಸ್ಕರ ಕಳೆದ 2 ತಿಂಗಳಿಂದ ಇವತ್ತು ನಾಳೆ ಆಗುತ್ತೆ ಅನ್ನೋ ಒಂದು ಆಶ್ವಾಸನೆ ಮೇರೆಗೆ ಈ ಥರ ಮಾಡ್ತಾ ಇದ್ದಾರೆ. ಹಂಗಾಗಿ ನಾವು ನಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಸ್ಥಗಿತಗೊಳಿಸಿ ನಮ್ಮ ವೇತನ ಪಾವತಿಯಾಗುವವರೆಗೂ ನಾವು ಅಸಹಕಾರ ಚಳವಳಿ ಮೂಲಕ ನಾವು ಯಾವುದೇ ಕೆಲಸಗಳನ್ನು ಮಾಡದೆ ಸುಮ್ಮನೆ ಮೂಕ ಪ್ರೇಕ್ಷಕರಾಗಿ ಕೂತ್ಕೊಂತೀವಿ ಅಂತಂದೇಳಿ ಈ ಮೂಲಕ ಹೇಳೋದು ಇಚ್ಛೆಪಡ್ತೀನಿ.
ಈ ಹಿಂದೆ ಯಾವಾಗಾರು ಆಗಿತ್ತಾ ವೇತನ?
ಈ ಥರ ಎಂದೂ ಆಗಿಲ್ಲ. ಕಳೆದ ಇದೇ ಒಂದು ಜನವರಿಯಿಂದಲೇ ಈ ಥರ ಹಿಂಗಾಗಿದೆ. ಅದನ್ನು ಸಾಲ್ವ್, ಒಂದು ಸಮಸ್ಯೆ ಸಾಲ್ವ್ ಆಗಿ ನಮಗೆ ವೇತನ ಪಾವತಿ ಆಗೋವರೆಗೂ ನಾವು ಯಾವುದೇ ತರಹ ಕೆಲಸ ಕಾರ್ಯಗಳನ್ನು ಕೂಡ ಮಾಡೋದಿಲ್ಲ. ಇದೇ ಥರ ಮೌನವಾದ ರೀತಿಯಲ್ಲಿ ಕೂತ್ಕೊಂಡು ನಮ್ಮ ಒಂದು ಅಸಹಕಾರ ಚಳವಳಿಯನ್ನು ಮಾಡ್ತೀವಿ ಅಂತಂದು ಈ ಮೂಲಕ ಹೇಳ್ತೇವೆ.
ಎಷ್ಟು ದಿನವರೆಗೆ ಮಾಡ್ಬೇಕು ಅನ್ಕೊಂತೀರಿ?
ನಮ್ಮ ಬೇಡಿಕೆಗಳು ಈಡೇರೋ ಮಟ್ಟ ಒಂದು ಸ್ಯಾಲ್ರಿ ಆಗಬೇಕು, ಮತ್ತೊಂದು ನಮಗೆ ಹೆಲ್ತ್ ಇನ್ಸೂರೆನ್ಸ್ ಅಂತಂದೇಳಿ ಮುಂದೆ ಮಾನ್ಯ ಕರ್ನಾಟಕ ಘನ ಸರ್ಕಾರ ಕೂಡ ಇದಾಗಿದೆ, ಅದು ಒಂದು ಆಗಬೇಕು. ಈ 2 ಬೇಡಿಕೆಗಳು ನಮಗಿದೆ ಸದ್ಯ. ಈ 2 ಬೇಡಿಕೆಗಳು ಈಡೇರೋ ಮಟ್ಟ ನಾವು ಯಾವುದೇ ಕೆಲಸ ಕಾರ್ಯಗಳು ಮಾಡಲ್ಲ ಅಂತ.
ನಮಸ್ಕಾರ ಎಲ್ರಿಗೂ. ನಾನು ಮಹಾತ್ಮ ಗಾಂಧಿ ನರೇಗಾ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಅಡಿ GKM ಆಗಿ ಕೆಲಸ ನಿರ್ವಹಣೆ ಮಾಡ್ತಾ ಇದ್ವಿ. ನಮಗೆ ಕಳೆದ 6 ತಿಂಗಳಿಂದ ಕೂಡ ಸ್ಯಾಲ್ರಿ ಬಂದಿಲ್ಲ. ಮನೆ ನಿರ್ವಹಣೆಗೆ ಭಾಳ ಕಷ್ಟ ಆಗ್ತದೆ. ಇನ್ನೊಂದು NMMS ಹಾಕ್ಬೇಕೆಲ್ಲ ನಾವು ಈ ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಹೋಗ್ಬೇಕಾಗಿರ್ತತೆ. ಬಸ್ ಚಾರ್ಜಿಗೂ ನಮ್ಗೆ ದುಡ್ಡಿಲ್ಲ ಥರ ಆಗ್ಬಿಡ್ತತೆ. ಮನೆಗೆಲ್ಲ ರೇಷನ್ ತರಕ EMI ಕಟ್ಟಬೇಕು, ಸಂಘಗಳಿಗೆಲ್ಲ ದುಡ್ಡು ಕಟ್ಟಬೇಕು. ಅದಕ್ಕೆಲ್ಲ ಅವ್ರ ಹತ್ರ ಇವ್ರ ಹತ್ರ ಇಸ್ಕೊಂಡು ಮುಂದಿನ ತಿಂಗಳು ಬರುತ್ತೆ, ಮುಂದಿನ ತಿಂಗಳು ಬರುತ್ತೆ ಅಂತೇಳಿ ಇದೇ ರೀತಿಯಾಗಿ 6 ತಿಂಗಳಿಂದಾನು ಹೇಳ್ಕೊಂತಾನೆ ಬರ್ತಾ ಇದ್ದಾರೆ. ಬಟ್ ಸ್ಯಾಲ್ರಿ ಅಂತೂ ಇನ್ನೂ ಕ್ರೆಡಿಟ್ ಆಗಿಲ್ಲ. ಮನೆಯಲ್ಲಿ ವಯಸ್ಸಾದವ್ರು ಇರ್ತಾರೆ, ಅವ್ರಿಗೆಲ್ಲ ವೈದ್ಯಕೀಯ ವೆಚ್ಚಕ್ಕೆ ದುಡ್ಡು ಬೇಕಾಗ್ತೈತಿ.
ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ಅವ್ರಿಗೆಲ್ಲ ಸ್ಕೂಲ್ ಸ್ಟಾರ್ಟ್ ಆಗಿದೆ, ಅವ್ರಿಗೆಲ್ಲ ಬುಕ್ಸು, ಫೀಸು ಅದನ್ನೆಲ್ಲ ಕಟ್ಟಬೇಕು. ಅವರೆಲ್ಲ ಕೂಡ ಮೇಲೆ ಮೇಲೆ ಫೋನ್ ಮಾಡ್ತಿರ್ತಾರೆ. ದುಡ್ಡು ಕಟ್ಟಿಲ್ಲ ಅಂದರೆ ಅವ್ರ ಆಬ್ಸೆಂಟ್ ಹಾಜರಾತಿ ಇಲ್ಲದೆ ಇರೋ ಥರ ಮಾಡೋದು, ಮಕ್ಕಳನ್ನ ಸ್ಕೂಲಿಗೆ ಸೇರಿಸ್ಕೊಳ್ಳದೆ ಇರೋದು, ವಾಪಸ್ ಕಳ್ಸೋದು, ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ನಮಗೆ ಸ್ಯಾಲ್ರಿ ಬರದೇ ಇರೋದಕ್ಕೆ ಮನೆಯಲ್ಲಿ ಭಾಳ ಕಷ್ಟ ಆಗ್ತದೆ. EMI ಕಟ್ಟೋಕ್ಕಾಗ್ತಿಲ್ಲ, ತರಕಾರಿ ತರೋಕ್ಕೆ, ದಿನಸಿ ತರೋಕ್ಕೆ, ಇದಕ್ಕೆಲ್ಲ ಭಾಳ ಪ್ರಾಬ್ಲಮ್ ಆಗ್ತಿದೆ. ಆದ್ದರಿಂದ ಎಲ್ಲ ಅಧಿಕಾರಿಗೆ ಮನವಿ ಮಾಡ್ತಿರೋದೇನೆಂದರೆ, ಆದಷ್ಟು ಬೇಗ ಇಡೀ ರಾಜ್ಯದಾದ್ಯಂತ ಎಲ್ಲ GKM ಇಂದ ಹಿಡಿದು PFTಗಳಾಗಿರ್ಬೋದು, TAಗಳಾಗಿರ್ಬೋದು, TCಗಳಾಗಿರ್ಬೋದು, ಎಲ್ಲ ನರೇಗಾ ಸಿಬ್ಬಂದಿಯವ್ರಿಗೂ ಕೂಡ ಆದಷ್ಟು ಬೇಗ ಸ್ಯಾಲ್ರಿ ಪಾವತಿ ಮಾಡ್ಬೇಕಂತೇಳಿ ನಾನು ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ.
ನಿಮ್ಮ ಹೆಸರು?
ರಂಜಿನಿ.